Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಬೆಲೆ ಏರಿಕೆ ಮಾಡುವ ಕೇಂದ್ರ ಸರ್ಕಾರಕ್ಕೆ, ಬೆಲೆ ಏರಿಕೆ ಮಾಡಿರುವ ಕೇಂದ್ರ ಸರ್ಕಾರಕ್ಕೆ.
ఏ వాళ్ళు అదేం ఇచ్చారు పైన.
ಧಿಕ್ಕಾರ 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 ಧಿಕ್ಕಾರ.
ನನ್ನ ಹೆಸರು ಶ್ರೀಕಾಂತ್, ಯೂತ್ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರು, ನಗರ ಕಮಿಟಿ. ಆ, ನರೇಂದ್ರ ಮೋದಿ ಅವರು ಭಾರತ ದೇಶದಲ್ಲಿ ಹೊಗೆ ಹೊಗೆ ಇಲ್ಲಾರ್ದಂತ ಮನೆ ಮಾಡ್ತೀನಿ ಅಂತ ಹೇಳಿ ಪ- ಎಲ್ಲಾ ಜನರಿಗೆ ಆಶ್ವಾಸನೆ ಕೊಟ್ಟಿದ್ರು. ಆದ್ರೆ ಗ್ಯಾಸ್ ಬೆಲೆ ದಿನನಿತ್ಯ ಏರ್ಸ್ಕೊಂತ ಇವತ್ತು ಹೊಗೆ ಮುಕ್ತ ಅಲ್ಲ, ಮತ್ತೆ ಅದೇ ಹೊ- ಹೊಗೆನ ಮತ್ತೆ ಭಾರತ ದೇಶ ಒಳಗೆ ತಂದು ಮತ್ತೆ ಬಿಡೋದಕ್ಕೆ ಸಿದ್ಧ ಮಾಡಿದ್ದಾರೆ. ಕಡು ಬಡವರಿಗೆ ಮತ್ತು ಎಲ್ಲ ಮಧ್ಯಮ ವರ್ಗದ ಮಹಿಳೆಯರಿಗೆ ಈ ಗ್ಯಾಸಿನ ಬೆಲೆ ಹೊರೆಯಾಗಿ ಬಂದಿದೆ. ಹಾಗೆ ಮತ್ತೆ ಈ ಎಲ್ ಪಿ ಜಿ ಮತ್ತು ಪೆಟ್ರೋಲ್ ದರ ಏರಿಸುವ ಕಾರಣದಿಂದ ಆಟೋ ಚಾಲಕರು ಮತ್ತು ಲಾರಿ ಚಾಲಕರು, ಕಾರ್ಮಿಕರು, ಬಡವರಿಗೆ ಬಹಳ ಕಷ್ಟ ಮತ್ತು ತೊಂದರೆ ಅನುಭವಿಸುತ್ತದೆ ಅನುಭವಿಸಬೇಕಾಗುತ್ತದೆ. ಅದರಿಂದ ಈ ಕೇಂದ್ರ ಸರ್ಕಾರ ಬೆಲೆ ಏರಿಕೆ ಮಾಡ್ತಾ ರಾಜ್ಯ ಸರ್ಕಾರಗಳ ಮೇಲೆ ಮತ್ತು ನಮ್ಮ ಕೇಂದ್ರ ರಾಜ್ಯ ಸರ್ಕಾರದ ಮೇಲೆ ಒಟ್ಟು ತೋರಿಸ್ತಾ ಆ, ಏನು ಹೋರಾಟಗಳನ್ನು ಮಾಡ್ತಿದೆ. ಫಸ್ಟ್ ಬಿಜೆಪಿದವರು ಕೇಂದ್ರ ಸರ್ಕಾರದ ವಿರುದ್ಧ ಈ ಬೆಲೆ ಏರಿಕೆಯ ಮೇಲೆ ಹೋರಾಟ ಮಾಡಬೇಕು. ಹಾಗಾಗಿ ಆರ್ ಅಶೋಕ್ ಅವ್ರಿಗೆ ಮತ್ತು ಈ ರಾಜ್ಯಾಧ್ಯಕ್ಷರಿಗೆ ನಮ್ಮ ಯುವ ಕಾಂಗ್ರೆಸ್ ಪಡೆ ಏಂತ ಹೇಳ್ತಾ ಇದೆ ಅಂದ್ರೆ, ಇದೇ ರೀತಿ ಯಥಾ ರೀತಿ ಹೋರಾಟ ಮುಂದುವರೆದ್ರೆ ರಾಜ್ಯಾದ್ಯಂತ ಅಲ್ಲ, ಇದು ದೇಶಾದ್ಯಂತ ಡೆಲ್ಲಿವರೆಗೂ ಹೋಗ್ಲಿಕ್ಕೂ ನಮ್ಮ ಯುವ ಕಾಂಗ್ರೆಸ್ ಸಿದ್ಧವಾಗಿದೆ ಅಂತ ಹೇಳಿ ತಿಳಿಸ್ತಾ ಎರಡು ಮಾತು.
ನಾನು ಕ- Kavitha K, Youth Congress Vice President, Ballari City Assembly. ಇದು ಬೆಳೆ ಬೆಲೆ ಏರಿಕೆ ಜಾಸ್ತಿ ಆಗಿದೆ ಬಗ್ಗೆ ನಾವು ಸ್ಟ್ರೈಕ್ ಮಾಡ್ತಾ ಇದ್ವಿ ಇವತ್ತು ಆ ಕಾಂಗ್ರೆಸ್ ಪರವಾಗಿ. ಫ್ರೀ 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 ಸಿಲಿಂಡರ್ ಅಂತ ಹೇಳಿ ಫಸ್ಟ್ ಎಲ್ಲ ಅದೇ ಫ್ರೀ ಸಿಲಿಂಡರ್ ಅಂತ ಹೇಳಿ ಮಾತಾಡಿದ್ರು. ಇವಾಗ ಐವತ್ತು ರೂಪಾಯಿ, ನೂರು ರೂಪಾಯಿ ಜಾಸ್ತಿ ಮಾಡ್ತಾನೆ ಇದ್ದಾರೆ. ಬಡವರಿಗೆ ಬಹಳ ಕಷ್ಟ ಆಗುತ್ತೆ. ಫಸ್ಟು ಹೆಂಗಿತ್ತು ಅದು, ಕಟ್ಟಿಗೆ ಒಲೆ ಮೇಲೆ ಮಾಡ್ತಿದ್ರಲ್ಲ, ಅದೇ ರೀತಿ ಮುಂದುವರಿಯುತ್ತೆ ಇವಾಗ. ಇವಾಗ ಬಿಜೆಪಿ ಸರ್ಕಾರ ಏನಿದೆ ಅಲ್ಲ, ಇವಾಗಿಂದ ಬಿಜೆಪಿ ಸರ್ಕಾರ ಹಿಂಗೆ ಇದ್ರೆ ಇದು ಹಿಂಗೆ ಮುಂದುವರಿಯುತ್ತೆ ಮುಂದುವರಿಯುತ್ತೆ.
ನಮಸ್ಕಾರ, ನನ್ನ ಹೆಸರು ಮಂಜುನಾಥ್ ಅಂತ ಹೇಳಿ, Ballari ಜಿಲ್ಲಾ ಯುವ ಕಾಂಗ್ರೆಸ್ ಅಧ್ಯಕ್ಷರು, ಗ್ರಾಮಾಂತರ. ಇವತ್ತೇನು ಇವತ್ತೇನು ಈ ಯುವ ಪಡೆಯೊಂದಿಗೆ ನಾವು Ballari ರಾಯಲ್ ಸರ್ಕಲ್ನಿಂದ ಇವತ್ತು ಡಿ ಸಿ ಕಚೇರಿವರೆಗೆ ಬಂದಿದ್ದೀವಿ. ಬೆಲೆ ಏರಿಕೆಯನ್ನು ವಿರೋಧಿಸಿ ದಿನೇ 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 ಪ್ರತಿ ತಿಂಗಳು ಪ್ರತಿ ಹದಿನೈದು ದಿನಕ್ಕೊಂದ್ಸರಿ ಬೆಲೆ ಏರಿಕೆನೆ ಮಾಡ್ತಾನೆ ಇದ್ದಾರೆ. ಹದಿನೂರು ರೂಪಾಯಿ, ಐವತ್ತು ರೂಪಾಯಿ ಹಿಂಗೆ ಹೆಚ್ಚಿಗೆ ಹೋಗ್ತಾನೆ ಇದೆ. ಸಿಲಿಂಡರ್ ಬೆಲೆ ಇವತ್ತು ನಾನ್ನೂರು ರೂಪಾಯಿ ಇರೋದನ್ನ ಹನ್ನೆರಡು ರೂಪಾಯಿ, ಹನ್ನೊಂದು ನೂರ ಐವತ್ತು ರೂಪಾಯಿ ತಗೊಂಬಂದಿದ್ದಾರೆ. ಬಡವರಿಗೆ ಉದ್ಯೋಗ ಕೊಡ್ತಾರೆ ಅಂತ ಹೇಳಿ ರಾಜ್ಯ ದೇಶದಲ್ಲಿ ಅಧಿಕಾರದ ಚುಕ್ಕಾಣಿ ಹಿಡಿದು ಇವತ್ತೇನು ಜನರಿಗೆ ಉದ್ಯೋಗದಲ್ಲಿ ಮೋಸ ಮಾಡ್ತಾ ಇದ್ದಾರೆ. ಉದ್ಯೋಗ ಸರಿಯಾಗಿ ಕೊಡ್ತಾ ಇಲ್ಲ. ಇವತ್ತು ಡೀಸೆಲ್, ಪೆಟ್ರೋಲ್, ಸಿಲಿಂಡ್ರು ಪ್ರತಿಯೊಂದು ದುಬಾರಿ ಮಾಡ್ತಾ ಇದ್ದಾರೆ. ಆಮೇಲೆ ದಿನನಿತ್ಯ ಉಪಯೋಗಿಸುವಂಥ ಅಡುಗೆ ಸಾಮಗ್ರಿಗಳು ಕೂಡ ದಿನೇ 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 ಜಾಸ್ತಿ ಮಾಡ್ತಾ ಇದ್ದಾರೆ.
ಬದುಕು ಬಹಳ ಕಷ್ಟ ಆಗಿದೆ.
ಡಿ ಸಿ ಆಫೀಸ್ ಮುಂದೆ
ಅದಕ್ಕೆ ಜನರು ಕೂಡ ಅರ್ಥ ಮಾಡ್ಕೊಂಡು ಇಂಥ ದುಷ್ಟ ಸರ್ಕಾರವನ್ನು, ಭ್ರಷ್ಟ ಸರ್ಕಾರವನ್ನು ಕಿತ್ತೋಗೋದು ರಾಜ್ಯದಲ್ಲಿ, ಕೇಂದ್ರದಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಅಂತಂದ್ರೆ ಜನರಿಗೆ ಅನುಕೂಲ ಮಾಡಬೇಕಾಗಿ ಇದೆ.
ಪ್ರೊಟೆಸ್ಟ್ ಇದೆ, ಬರ್ರಿ ಈ ಕಡೆ ತಗೊಂಡೆ ಯೂತ್ ಕಾಂಗ್ರೆಸ್. ಬರ್ರಿ ಬರ್ರಿ, ಹಾಂ ಬರ್ರಿ, ಕಾಂಗ್ರೆಸ್ ಬರ್ದೆ
ರಾಜ್ಯ ಸರ್ಕಾರದ ಮಾದರಿಯಲ್ಲಿ ಇವತ್ತೇನು ಬಡವರಿಗೆ ಏನು ಅನುಕೂಲ ಆಗಂತ ಯೋಜನೆಗಳು ಬಂದಿದ್ದಾವೆ.
ಬರ್ರಿ, ಬನ್ನಿ ಬನ್ನಿ ಬರ್ರಿ
ಮುಂದಿನ ದಿನಗಳಲ್ಲಿ ದೇಶದಲ್ಲಿ ಒಳ್ಳೆ ಆಡಳಿತವನ್ನು ಬರುವ ನಿರೀಕ್ಷೆಯಲ್ಲಿ ಜನರು ಒಂದು ಆಶೀರ್ವಾದ ಮಾಡಬೇಕಾಗಿ ಇದೇ ರೀತಿಯನ್ನು ಮೊನ್ನೆ ಮಾನ್ಯ ನರೇಂದ್ರ ಮೋದಿ ಅವರ ಸರ್ಕಾರದಲ್ಲಿ ಬೆಲೆ ಏರಿಕೆಯನ್ನು ಮುಂದುವರ್ಸ್ಕೊಂತ ಹೋದ್ರೆ ಮುಂದಿನ ದಿನಗಳಲ್ಲಿ ದೆಹಲಿ ಮಟ್ಟದಲ್ಲಿ ಕೂಡ ಪ್ರತಿಭಟನೆ ಮಾಡಕ್ ನಾವು ಯುವ ಕಾಂಗ್ರೆಸ್ ಪಡೆ ರೆಡಿ ಇದೀವಿ ಅಂತ ಹೇಳಿ ಈ ಮೂಲಕ ನಾನು ಹೇಳ್ತಾ ಇದ್ದೀನಿ.
ಬರ್ರಿ, ಆಗ್ತದೆ ಬರ್ರಿ, ನೀವು ಬರ್ರಿ, ಹೋಗೋಣ ಬರ್ರಿ, ಹಿಂಗೆ ಹಿಂಗೆ ಹೆಂಗೆ ಹೋಗೋಣ ಗಾಡಿ ಬಿಟ್ಟು ಬರ್ರಿ ಬರ್ರಿ ಬರ್ರಿ, ನಿಮ್ಗೆ ತಗೊಂಡ್ ಬರ್ರಿ ಸರ್. ಏ ಸರ್, ನಮ್ದೆಲ್ಲ ಇಲ್ಲ ಸರ್.
ನಮಸ್ಕಾರ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.